Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ನ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಈಗಾಗಲೇ ಸಾಕಷ್ಟು ಕಡೆ ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಎಲ್ರಿಗೂ ಸಹ ಈ ಒಂದು ಮಾಹಿತಿ ಗೊತ್ತಿರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ರಾಜ್ಯದ ಅತ್ಯಂತ ಪ್ರಮುಖವಾದಂಥ ಈ ಒಂದು ಯೋಜನೆ ಸಾಕಷ್ಟು ಜನರಿಗೆ ಗೊತ್ತಿರುತ್ತೆ, ಇನ್ನು ಕೆಲವರಿಗೆ ಗೊತ್ತಿರೋದಿಲ್ಲ. ಬಟ್ ಕಾಲ ಕಾಲಕ್ಕೆ ಆಯಾ ಸಮುದಾಯದ ನಿಗಮಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ನೋಟಿಫಿಕೇಶನ್ ಬಿಡ್ತಾ ಇರ್ತಾರೆ. ಸೊ ಈಗ ಬಂದಿರತಕ್ಕಂಥದ್ದು ಈ ಒಂದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಯಾರು ಅರ್ಜಿಗಳನ್ನು ಸಲ್ಲಿಕೆ ಮಾಡಬಹುದು, ಮತ್ತು ಇದಕ್ಕೆ ಬೆನಿಫಿಟ್ ಏನಿದೆ, ಮತ್ತು ಇದನ್ನು ಅರ್ಜಿ ಸಲ್ಲಿಕೆ ಮಾಡಿರ್ತಕ್ಕಂಥವ್ರಿಗೆ ಎಲ್ರಿಗೂ ಸಹ ಸಿಗುತ್ತಾ ಈ ಒಂದು ಯೋಜನೆಯ ಮುಖಾಂತರ ಉಚಿತ ಒಂದು ಬೋರ್ವೆಲ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ಮಾಹಿತಿ ಈ ಒಂದು ಪುಟ್ಟ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದರೂ Krushi Madhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣ್ತಾ ಇರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸೊ ಸ್ನೇಹಿತರೆ, ಸಾಮಾನ್ಯವಾಗಿ ಇವತ್ತು ಬೇಸಿಗೆ ಕಾಲ ಈಗಾಗಲೇ ಬಂದಿರತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸೊ ಈ ಒಂದು ಬೇಸಿಗೆಯಲ್ಲಿ ಸೊ ಪ್ರತಿಯೊಬ್ಬರಿಗೂ ಅಂದರೆ ರೈತರಿಗೆ ಕೃಷಿ ಚಟುವಟಿಕೆಗಳನ್ನು ಮಾಡೋದಕ್ಕೆ ನೀರಿನ ಅಗತ್ಯ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಹಾಗಾದರೆ ಈ ಒಂದು ನೀರಿನ ಲಭ್ಯತೆ ಇದ್ದರೆ ಏನು ಬೇಕಾದರೂ ಮಾಡಬಹುದು ಒಬ್ಬ ರೈತ. ಸೊ ಈ ಒಂದು ಹಂತದಲ್ಲಿ ಸಾಕಷ್ಟು ಜನ ರೈತರು ಸಿಕ್ಕಾಪಟ್ಟೆ ಬೋರ್ವೆಲ್ಗಳನ್ನು ಹಾಕಿಸಿ ಫೇಲ್ ಆಗಿರ್ತಕ್ಕಂಥವ್ರು ಇದ್ದಾರೆ, ಪಾಸ್ ಆಗಿರ್ತಕ್ಕಂಥವ್ರು ಇದ್ದಾರೆ, ಮತ್ತು ಅದರಲ್ಲೂ ಬರ್ತಕ್ಕಂಥ ಸಣ್ಣ ನೀರಲ್ಲೇ ಒಂದಷ್ಟು ಕೃಷಿಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಆದರೆ ಕೆಲವರಿಗೆ ಬೋರ್ವೆಲ್ ಕೊರೆಸ್ಬೇಕನ್ನೋದು ಒಂದು ಕನಸಾಗಿರುತ್ತೆ. ಆದರೆ ಬೋರ್ವೆಲ್ ಕೊರೆಸೋದಕ್ಕೆ ಅವ್ರ ಹತ್ರ ಒಂದು ಆರ್ಥಿಕವಾಗಿ ಒಂದು ಹಣಕಾಸಿನ ಒಂದು ಏನು ನಾವೇನು ಕರಿತೀವಿ ಹಣಕಾಸಿನ ಒಂದು ಬಿಕ್ಕಟ್ಟು ಅನ್ನೋದು ಅವ್ರ ಹತ್ರ ಇರುತ್ತೆ. ಸೊ ಆ ಒಂದು ಕಾರಣದಿಂದ ಅವರು ಬೋರ್ವೆಲನ್ನು ಕೊರೆಸೋದಕ್ಕೆ ಸಾಕು, ಆ ಒಂದು ಹಣ ಸಾಕಾಗೋದಿಲ್ಲ, ಮತ್ತು ಬೋರ್ವೆಲನ್ನು ಕೊರೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅಂಥವರಿಗಾಗಿ ರಾಜ್ಯ ಸರ್ಕಾರ ನಿಗಮಗಳ ಮುಖಾಂತರ ಕಾಲ ಕಾಲಕ್ಕೆ ಒಂದು ಅಪ್ಲಿಕೇಶನ್ ಅಂದರೆ ನೋಟಿಫಿಕೇಶನ್ನ ಬಿಡ್ತಾ ಇರ್ತಕ್ಕಂಥದ್ದು. ಸೊ ಆ ಅದರ ಮುಖಾಂತರ ಅರ್ಹ ಫಲಾನುಭವಿಗಳು ಯಾರಿರ್ತಾರೆ ಅಂಥವರಿಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಮುಖಾಂತರ ಉಚಿತವಾಗಿ ಸರ್ಕಾರನೇ ನೇರವಾಗಿ ನಿಮಗೆ ಉಚಿತವಾಗಿ ಏನು ಯಾರು ಆಯ್ಕೆ ಆಗಿರ್ತಾರೋ ಅಂಥವರಿಗೆ ಉಚಿತವಾಗಿ ಬೋರ್ವೆಲನ್ನು ಕೊರೆಸುತ್ತೆ. ಮತ್ತು ಬೋರ್ವೆಲ್ಗೆ ಸಂಬಂಧಪಟ್ಟಂತೆ ಮೋಟರ್ನಿಂದ ಇರ್ಬೋದು, ಕೇಬಲ್ನಿಂದ ಇರ್ಬೋದು, ಕಂಪ್ಲೀಟ್ ಸ್ಟಾರ್ಟರ್ನಿಂದ ಎಲ್ಲವೂ ಸಹ ಸರ್ಕಾರನೇ ಕೊಡುತ್ತೆ ನಿಮಗೆ. ಸೊ ಅದು ಯಾರಿಗೆ ಕೊಡುತ್ತೆ, ಎಷ್ಟು ಕೊಡುತ್ತೆ, ಅದಕ್ಕೆ ಸಂಬಂಧಪಟ್ಟಂಥ ಕಂಪ್ಲೀಟ್ ಒಂದು ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ನಾವು ನೋಡ್ತಾ ಹೋಗೋದಾದರೆ, ಅರ್ಜಿಗಳನ್ನು ಈಗಾಗಲೇ ಆಹ್ವಾನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಅರ್ಹತೆಗಳೇನು, ಅರ್ಜಿಗಳನ್ನು ಆಹ್ವಾನವನ್ನು ಮಾಡ್ತಾರೆ, ಬಟ್ ಇದಕ್ಕೆ ಒಂದು ಮೇಜರ್ ಅರ್ಹತೆಗಳು ಏನೇನು ಇರಬೇಕು ಅಂತ ನಾವು ನೋಡೋದಾದರೆ, ಇನ್ನು ಸಹಾಯ ಅಂದರೆ ಸಹಾಯಧನ ನಿಮ್ಗೆ ಎಷ್ಟು ಮಟ್ಟಿಗೆ ಒಂದು ಪ್ರಮಾಣ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಕೊಡ್ತಾರೆ ಅಂತ ನಾವು ನೋಡೋದಾದರೆ, ಒಂದೂವರೆ ಲಕ್ಷದಿಂದ ನಿಮಗೆ ಅಪ್ ಟು ಮೂರುವರೆ ಲಕ್ಷದ ತನಕ ನಿಮಗೆ ಈ ಒಂದು ಸಹಾಯಧನದ ಅಮೌಂಟ್ ಇರುತ್ತೆ. ಇದು ಕೆಲವು ಕಡೆ ವೇರಿಯೇಷನ್ ಆಗುತ್ತೆ. ಈ ಮಲೆನಾಡು ಪ್ರದೇಶ ಅಂತ ಬಂದಾಗ ಆ ಕಡೆ ವೇರಿಯೇಷನ್ ಆಗುತ್ತೆ, ಮತ್ತು ಬಯಲುಸೀಮೆ ಪ್ರದೇಶ ಅಂತ ಬಂದಾಗ ವೇರಿಯೇಷನ್ ಇರುತ್ತೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವೀಡಿಯೋಗಳನ್ನು ಸಹ ನಾನು ಮಾಡಿದ್ದೀನಿ, ಬೇಕಾದರೆ ನೀವು ಗೂಗಲ್ ಯೂಟ್ಯೂಬಲ್ಲಿ ನೀವು ನೋಡ್ಬೋದು.
ಇನ್ನು ಬೋರ್ವೆಲ್ ಮತ್ತು ಪಂಪ್ ಸೆಟ್ಗೆ ಎರಡಕ್ಕೂ ಸೇರಿ ಈ ಒಂದು ಅಮೌಂಟ್ ಕೊಡ್ತಾ ಇರ್ತಕ್ಕಂಥದ್ದು ನಿಮಗೆ. ಇನ್ನು ಅರ್ಹತೆಗಳು ಏನೇನು ಇರಬೇಕು ಈ ಒಂದು ಯೋಜನೆಗೆ ನೀವು ಅರ್ಜಿಗಳನ್ನು ಸಲ್ಲಿಕೆ ಮಾಡ್ತೀರಿ ಅನ್ನೋದಾದರೆ, ಮೇಜರ್ ಆಗಿ ಒಂದಷ್ಟು ಅರ್ಹತೆಗಳನ್ನು ನೀವು ಹೊಂದಿರಲೇಬೇಕಾಗುತ್ತೆ. ಹಾಗಾದರೆ ಏನೇನೆಲ್ಲ ಅರ್ಹತೆಗಳನ್ನು ನೀವು ಹೊಂದಿರಬೇಕು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ನೀವು ಕರ್ನಾಟಕದ ಕಾಯಂ ನಿವಾಸಿಯಾಗಿರಬೇಕಾಗುತ್ತೆ. ಬೇರೆ ಒಂದು ರಾಜ್ಯದವರು ಆಗಿದ್ರೆ ಈ ಒಂದು ಯೋಜನೆಗೆ ಅರ್ ಅರ್ಜಿಗಳನ್ನು ಸಲ್ಲಿಕೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನೆಕ್ಸ್ಟು ನಿಮಗೆ ಮಿನಿಮಮ್ ಒಂದೂವರೆ ಎಕರೆಯಿಂದ ಕನಿಷ್ಠ ಐದು ಎಕರೆವರೆಗೂ ನಿಮಗೆ ಜಮೀನು ಇರಬೇಕಾಗುತ್ತೆ. ಸೊ ಒಂದೂವರೆ ಎಕರೆಯಿಂದ ಐದು ಒಳಗಡೆ ಇರ್ತಕ್ಕಂಥ ರೈತರು ಈ ಒಂದು, ಅಂದರೆ ಅದರಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರು ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಕೆ ಮಾಡ್ಬೋದು. ಇನ್ನು ಮೇಜರ್ ಆಗಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ರೈತರು ಈ ಒಂದು ಯೋಜನೆಗೆ ಒಂದು ಅರ್ಜಿಗಳನ್ನು ಸಲ್ಲಿಕೆ ಮಾಡ್ಕೋಬಹುದು. ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಸಣ್ಣ ಮತ್ತು ಅತಿ ಸಣ್ಣ ರೈತರು ಈ ಒಂದು ಯೋಜನೆಯ ಒಂದು ಫಲಾನುಭವಿಗಳು ಸಹ ಆಗಬಹುದು. ಅವರ ವಯಸ್ಸು ಕನಿಷ್ಠ ಹದಿನೆಂಟಕ್ಕಿಂತ ಹೆಚ್ಚಿನದಾಗಿರಬೇಕಾಗುತ್ತೆ. ಹದಿನೆಂಟಕ್ಕಿಂತ ಕಡಿಮೆ ಇದ್ದರೆ ಅವರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಕೆ ಮಾಡೋದಕ್ಕೆ ಆಗಲ್ಲ. ಹದಿನೆಂಟು ವರ್ಷ ಮೇಲ್ಪಟ್ಟವರು ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಕೆಯನ್ನು ಮಾಡಬಹುದು. ಸಮುದಾಯದ ಸಮುದಾಯದ ಒಂದು ನಿಗಮದ ಅಡಿಯಲ್ಲಿ ಈಗಾಗಲೇ ಬೇರೆ ಏನಾದರೂ ಒಂದು ಯೋಜನೆ ಮುಖಾಂತರ ನೀವೇನಾದರೂ ಬೋರ್ವೆಲ್ ಅನ್ನು ಕೊರೆಸಿದ್ರೆ ಮತ್ತೆ ನಿಮಗೆ ಈ ಒಂದು ಯೋಜನೆಯ ಬೆನಿಫಿಟ್ ಸಿಗೋದಿಲ್ಲ, ಅದು ನೆನಪಿರಲಿ. ಈಗಾಗಲೇ ಈ ಒಂದು ಯೋಜನೆ ತಗೊಂಡಿದ್ರೆ ಮತ್ತೆ ನೀವು ಅರ್ಜಿ ಹಾಕ್ಲಿಕ್ಕೆ ಹೋಗಬೇಡಿ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ನೌಕರರಾಗಿರಬಾರ್ದು, ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಸ್ಟೇಟ್ ಗೌರ್ಮೆಂಟಲ್ಲಿ ನೀವು ಗೌರ್ಮೆಂಟ್ ಎಂಪ್ಲಾಯ್ ಆಗಿರಬಾರ್ದು. ಸೊ ಅಂಥವರು ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಕೆ ಮಾಡಬಹುದು. ಇನ್ನು ನೆಕ್ಸ್ಟು ಯಾರು ಅರ್ಜಿಗಳನ್ನು ಹಾಕಬೇಕು ಅಂತ ಫಲಾನುಭವಿಗಳು ಇರ್ತಾರೆ ಅಂಥವರ ಹೆಸರಲ್ಲಿ ಜಮೀನು ಇರಬೇಕಾಗುತ್ತೆ. ಸೊ ಬೇರೆಯವರು ಆ ಒಂದು ಅರ್ಜಿಗಳನ್ನು ಹಾಕಲಿಕ್ಕೆ ಆಗೋದಿಲ್ಲ. ಯಾರ ಹೆಸರಲ್ಲಿ ಜಮೀನಿರುತ್ತೆ ಅವರೇ ಈ ಒಂದು ಅರ್ ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಕೆ ಮಾಡಬೇಕಾಗುತ್ತೆ. ನೀರಾವರಿ ಸೌಲಭ್ಯವನ್ನು ಹೊಂದಿರಬಾರ್ದು. ಈಗಾಗಲೇ ಬೋರ್ವೆಲನ್ನು ಕೊರೆಸಿದ್ರೆ ಮತ್ತೆ ನೀವು ಅಪ್ಲಿಕೇಶನ್ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀರಾವರಿ ಸೌಲಭ್ಯ ಇಲ್ಲದೆ ಇರತಕ್ಕಂಥ ರೈತರು, ಅದು ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ರೈತರು, ಸಣ್ಣ ಮತ್ತು ಅತಿ ಸಣ್ಣ ರೈತರು ಅಂತ ನಾವೇನು ಕರಿತೀವಿ, ಅವರು ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಕೆ ಮಾಡಬಹುದು. ಒಂದು ಕುಟುಂಬದಿಂದ ಒಬ್ಬರಿಗೆ ಮಾತ್ರ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಒಬ್ಬರೇ ಈ ಒಂದು ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಕೆ ಮಾಡ್ಕೋಬಹುದು. ನಿಮ್ಮ ಹತ್ರ ಆಧಾರ್ಗೆ ಅಂದರೆ ಬ್ಯಾಂಕ್ ಏನಾದರೂ ಬ್ಯಾಂಕ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ತಕ್ಕಂಥ ಒಂದು ಅಕೌಂಟ್ ಇರಬೇಕಾಗುತ್ತೆ ಈ ಒಂದು ಯೋಜನೆಗೆ ನೀವು ಅರ್ಜಿಗಳನ್ನು ಸಲ್ಲಿಕೆ ಮಾಡಬೇಕಾದ್ರೆ. ಇನ್ನು ಡಾಕ್ಯುಮೆಂಟ್ಸ್ ವಿಚಾರಕ್ಕೆ ನಾವು ಬರೋದಾದರೆ ಏನೇನೆಲ್ಲ ಅಗತ್ಯ ದಾಖಲಾತಿಗಳನ್ನು ಕೇಳ್ತಾರೆ, ಆ ಅಗತ್ಯವಾಗಿರ್ತಕ್ಕಂಥ ದಾಖಲಾತಿಗಳನ್ನು ನಾವು ಯಾವ ರೀತಿ ಸಬ್ಮಿಟ್ ಮಾಡಬೇಕು ಅಂತ ನಾವು ನೋಡೋದಾದರೆ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಕಂಪಲ್ಸರಿ ಕೇಳ್ತಾರೆ. ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರ್ಬೋದು. ಸೊ ಅದಾದ ನಂತರ ನಮಗೆ ಭೂ ಹಿಡುವಳಿ ಪ್ರಮಾಣ ಪತ್ರವನ್ನು ಕೇಳ್ತಾರೆ. ಭೂ ಹಿಡುವಳಿ ಪ್ರಮಾಣ ಪತ್ರವನ್ನು ನೀವು ಕೊಡಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ ಸರಿಯಾಗಿರ್ತಕ್ಕಂಥ ಒಂದು ಬ್ಯಾಂಕ್ ಪಾಸ್ಬುಕ್ನ ನೀವು ಕೊಡಬೇಕಾಗುತ್ತೆ. ಸಣ್ಣ ಮತ್ತು ಅತಿ ಸಣ್ಣ ರೈತರ ಒಂದು ದೃಢೀಕರಣ ಪತ್ರವನ್ನು ನೀವು ಮಾಡಿಸ್ಬೇಕಾಗುತ್ತೆ. ನಿಮ್ಮ ಆರ್ ಟಿ ಸಿ ಪಹಣಿ, ಎಷ್ಟು ಪಹಣಿ ಇದೆ ಅಷ್ಟು ಆರ್ ಟಿ ಸಿ ಪಹಣಿಯನ್ನು ನೀವು ಕೊಡ್ಬೇಕು, ಸಬ್ಮಿಟ್ ಮಾಡಬೇಕಾಗುತ್ತೆ. ಒಂದು ಫೋಟೋ ಇರ್ಬೋದು, ಮತ್ತು ಬಾವಿ ಇಲ್ಲದೆ ಇರತಕ್ಕಂಥ ಒಂದು ಪ್ರಮಾಣ ಪತ್ರವನ್ನು ನಿಮ್ಮ ಗ್ರಾಮ ಪಂಚಾಯಿತಿ ವಿಲೇಜ್ ಅಕೌಂಟೆಂಟ್ ಯಾರು ಬರ್ತಾರೆ, ಗ್ರಾಮ ಲೆಕ್ಕಾಧಿಕಾರಿ, ಅವ್ರ ಹತ್ರ ನೀವು ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕಾಗುತ್ತೆ. ನಮ್ಮ ಹತ್ರ ಈ ರೀತಿ ಬಾವಿ ಇಲ್ಲ ಅಂತ, ಸೊ ಅವ್ರ ಹತ್ರ ಒಂದು ಪ್ರಮಾಣ ಪತ್ರವನ್ನು ನೀವು ಮಾಡಿಸ್ಕೊಳ್ಬೇಕಾಗುತ್ತೆ. ಅರ್ಜಿಯನ್ನು ಸಲ್ಲಿಕೆ ಮಾಡೋದು ಹೇಗೆ? ಗ್ರಾಮವನ್ನಲ್ಲಿರ್ಬೋದು, ಬೆಂಗಳೂರು ಒಂದು ಮತ್ತು ಕರ್ನಾಟಕವನ್ನು, ಈ ಒಂದು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ನೀವು ಆನ್ಲೈನ್ ಮುಖಾಂತರ ಒಂದು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ನೀವು ಅರ್ಜಿಗಳನ್ನು ಸಲ್ಲಿಕೆ ಮಾಡಬಹುದು. ಸೊ ಲಾಸ್ಟ್ ಡೇಟು ನಾನು ಕಮೆಂಟಲ್ಲಿ ಮಾಡಿರ್ತೀನಿ, ಬೇಕಾದರೆ ನಿಮಗೆ ಯಾವ ದಿನಾಂಕದಲ್ಲಿ ನೀವು ಅಪ್ಲೈನ ಮಾಡಬೇಕು ಅನ್ನೋದನ್ನು. ಇನ್ನು ನೆಕ್ಸ್ಟು ಇಲ್ಲಿ ಕೊಟ್ಟು ಡಿಸ್ಪ್ಲೇ ಮೇಲೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ನೀವು ಕರೆ ಕರೆ ಮಾಡಿ ಹೆಚ್ಚಿನ ಒಂದು ಮಾಹಿತಿ, ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒಂದು ಮಾಹಿತಿನ ಪಡ್ಕೊಳ್ಬೋದು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಕಸ್ಟಮರ್ ಕೇರ್ ನಂಬರ್ ಆಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ಇದಿಷ್ಟು ಗಂಗಾ ಕಲ್ಯಾಣ ಯೋಜನೆಗೆ ಸಂಬಂಧಪಟ್ಟಂತೆ. ಅಂದರೆ ನಿಮಗೆ ಒಂದೂವರೆ ಲಕ್ಷದಿಂದ ನಿಮಗೆ ಮೂರುವರೆ ಲಕ್ಷ ರೂಪಾಯಿವರೆಗೂ ನಿಮಗೆ ಬೋರ್ವೆಲ್ ಕೊರ್ಸೋದಕ್ಕೆ ಇರ್ಬೋದು, ಮತ್ತು ಬೋರ್ವೆಲ್ ಸ್ಟಾರ್ಟರ್ನಿಂದ ಮೋಟರ್ನಿಂದ ಕಂಪ್ಲೀಟ್ ಆಗಿರ್ತಕ್ಕಂಥ ಮೆಟೀರಿಯಲ್ಸ್ಗೆ ನಿಮಗೆ ಇಲ್ಲಿ ಸಬ್ಸಿಡಿ ಸಿಗ್ತಾ ಇರ್ತಕ್ಕಂಥದ್ದು. ಸೊ ಈ ಒಂದು ಯೋಜನೆಯನ್ನು ನೀವು ಸದುಪಯೋಗ ಪಡ್ಕೊಳ್ಬೇಕಾದ್ರೆ ಇದಿಷ್ಟು ದಾಖಲಾತಿಗಳನ್ನು ನೀವು ಕಂಪಲ್ಸರಿ ಹೊಂದಿರಲೇಬೇಕಾಗುತ್ತೆ. ಅದು ನೆಕ್ಸ್ಟು ವಿಡಿಯೋದಲ್ಲಿ ನಾನು ನಿಮಗೆ ಸಾಧ್ಯವಾದರೆ ಬೇ ನಿಮಗೆ ಬೇಕಿದ್ದರೆ ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಯಾವ ರೀತಿ ಅದು ಒಂದು ಅರ್ಜಿಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ ಮತ್ತು ನೀವು ನೆಕ್ಸ್ಟ್ ಪ್ರೊಸೀಜರ್ ಏನೇನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಬೇಕಾದರೆ ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡೋಂಥದ್ದು ಪ್ರಯತ್ನ ಮಾಡ್ತೀನಿ. ಇದಿಷ್ಟು ಸದ್ಯಕ್ಕೆ ಇರತಕ್ಕಂಥ ಒಂದು ಮೇಜರ್ ಅಪ್ಡೇಟ್ಸು. ಸೊ Krushi Madhyama YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.
ಕನ್ನಡಿಗ ಅಂತರಲೇ.